ಸ್ನೇಹಿತರೆ, ನೀವೇನಾದರೂ SSC MTS, Havaldar, CHSL, ಅದೇ ರೀತಿ ನಿಮಗೆ SSC GD ಆಗಿರ್ಬೋದು, RRB Group D ಆಗಿರ್ಬೋದು, ಇನ್ಯಾವುದೇ ಪರೀಕ್ಷೆಗೆ ತಯಾರಿ ನಡೆಸಿದ್ರೆ ಪ್ರತಿಯೊಬ್ಬರು ಕೂಡ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ಗೆ ಪ್ರತಿಯೊಬ್ಬರು ಕೂಡ ಜಾಯ್ನ್ ಆಗಿರಿ. ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಪ್ರತಿದಿನ ಹೊಸ ಹೊಸ ಮಾಹಿತಿನ ನೀಡಲಾಗ್ತದೆ. MTSಗೆ ಅಪ್ಲಿಕೇಶನ್ ಹಾಕಿದವರು ಪ್ರತಿಯೊಬ್ಬರು ಕೇಳಾಕತ್ತಿದ್ರಿ, GKಯನ್ನು 75ಕ್ಕೆ 70ವರೆಗೂ ಕೂಡ ನಾವು ಮಾರ್ಕ್ಸನ್ನು ತೆಗೆದುಕೊಳ್ಳೋದು ಹೇಗ್ರಿ, how to crack GK SSC MTS 2025 ಅಂತ ಕೇಳಾಕತ್ತೀರಿ. ಸ್ನೇಹಿತರೆ, ಅದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಡ್ತೀವಿ. ಸ್ನೇಹಿತರೆ, ಫಿಕ್ಸ್ ನಾವು ಹೇಳೋ ಟಾಪಿಕ್ ಒಂದು ಕಡೆ ಬರೆದಿಟ್ಕೋರಿ, ಇದ್ರಾಗ ಕ್ವಶನ್ ಬಂದೇ ಬರ್ತಾವ್ರಿ. ಬೇಕಾರೆ ಲಾಸ್ಟ್ ಇಯರ್ ಕ್ವಶನ್ ಪೇಪರ್ ತೆಗೆದು ನೋಡ್ರಿ, ನಾವು ಹೇಳೋ ಟಾಪಿಕ್ ಮೇಲೆ ಏನಾದರೂ ಕ್ವಶನ್ ಏನಾದರೂ ಬಂದಿಲ್ಲಪ್ಪ ಅಂದ್ರೆ ನಮ್ಮ ಚಾನಲ್ಗೆ ಅನ್ಸಬ್ಸ್ಕ್ರೈಬ್ ಮಾಡಿಕೊಂಡು ಇನ್ಯಾವತ್ತೂ ನಮ್ಮ ಚಾನಲ್ ವಿಡಿಯೋನ ನೋಡೋಕೆ ಹೋಗ್ಬೇಡ್ರಿ. ಬೇಕಾದ್ರೆ ನೋಡ್ರಿ, ಪ್ರತಿಯೊಂದು ಕೂಡ ಟಾಪಿಕ್ ಇಂಪಾರ್ಟೆಂಟ್ ಟಾಪಿಕ್ ಇರ್ತಾವೆ, ಫಿಕ್ಸ್ ಕ್ವಶನ್ ಬರ್ತಾವ್ರಿ, ಕೊನೆಯವರೆಗೂ ನೋಡ್ರಿ. ಆತ್ಮೀಯ ಸ್ನೇಹಿತರೆ, ನೀವೇನಾದರೂ SSC MTS ಆಗಿರ್ಬೋದು, ಹವಾಲ್ದಾರ್ ಆಗಿರ್ಬೋದು, ಅದೇ ರೀತಿ CHSL ಹುದ್ದೆಗಳಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ರೆ ಈ ನೋಟ್ಸ್ ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ GKಗೆ ಆಗಿರ್ಬೋದು, GKಗೆ ಸಂಬಂಧಿಸಿ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು, ಅದ್ರ ಜೊತೆಗೆ ಕರ್ನಾಟಕ ಇತಿಹಾಸ, ಭಾರತ ಇತಿಹಾಸ, ಭೂಗೋಳ, ಅದೇ ರೀತಿ ಸಂವಿಧಾನ ಆಗಿರ್ಬೋದು, ಅರ್ಥಶಾಸ್ತ್ರ ಆಗಿರ್ಬೋದು, ಭೌತಶಾಸ್ತ್ರ, ರಸಾಯನಶಾಸ್ತ್ರ ಡೀಟೇಲ್ ಆಗಿ ನೋಟ್ಸ್ ಕೂಡ ಇರ್ತದೆ. ಜೊತೆಗೆ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ಇರ್ತದೆ. ಅದೇ ರೀತಿ ನಿಮಗೆ ಮ್ಯಾಥಮೆಟಿಕ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿ 70% ಸಿಲೆಬಸ್ ಕವರ್ ಆಗಿರೋ ನೋಟ್ಸು, ಅದೇ ರೀತಿ ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಿಸಿ 100% ಸಿಲೆಬಸ್ ಕವರ್ ಆಗಿರೋ ನೋಟ್ಸು. ಸ್ನೇಹಿತರೆ, ಈ ಎಲ್ಲ ನೋಟ್ಸಿನ ಬೆಲೆ ಬಂದು 300 ರೂಪಾಯಿ ಆಗಿತ್ತು ಮೊದಲಿಗೆ. ಆದರೆ ಈಗ ನೋಟಿಫಿಕೇಶನ್ ಆದ ಕಾರಣಕ್ಕಾಗಿ ನಮ್ಮ ಚಾನಲ್ ವೀಕ್ಷಕರಿಗೆ ಸ್ಪೆಷಲ್ ಆಫರ್ ನೀಡಲಾಗ್ತದೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ ಕೂಡಿ ಕೇವಲ 100 ರೂಪಾಯಿಗಾಗಿ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ನಿಮಗೇನಾದರೂ ಈ ನೋಟ್ಸ್ ಬೇಕಾಗಿತ್ತು ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಕೇವಲ 100 ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ನ ನೀಡಲಾಗ್ತದೆ. ಸ್ನೇಹಿತರೆ, ಯಾರಿಗಾದ್ರೂ ಈ ನೋಟ್ಸ್ ಬೇಕಂತ ಕೆಳಗಡೆ ಕಾಣೋ ವಾಟ್ಸ್ಆಪ್ ನಂಬರ್ನ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇಂಗ್ಲೀಷ್ ಗ್ರಾಮರ್ ನೋಟ್ಸ್ ನೋಡ್ಬೋದು ನೀವು. ಇಲ್ಲಿ ಸ್ಪಾಟಿಂಗ್ ಇರೋದು, ಇಲ್ಲಿ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತದೆ. ಅದ್ರ ಜೊತೆಗೆ ನಿಮಗೆ ಪ್ರಾಕ್ಟೀಸ್ ಕ್ವಶನ್ ಕೂಡ ನೀಡಲಾಗ್ತದೆ. ಸ್ನೇಹಿತರೆ, ಪ್ರತಿಯೊಂದು ಟಾಪಿಕ್ಗೆ ಸಂಬಂಧಿಸಿದಂತೆ 150ರಿಂದ 300ವರೆಗೂ ಕೂಡ ಪ್ರಾಕ್ಟೀಸ್ ಕ್ವಶನ್ ಇರ್ತವೆ. ಸ್ನೇಹಿತರೆ, ಫಿಕ್ಸ್ ಕ್ವಶನ್ ಬಂದೇ ಬರ್ತಾವೆ, 100% ಸಿಲೆಬಸ್ ಕೂಡ ಕವರ್ ಆಗಿರ್ತದೆ. ಅದ್ರ ಜೊತೆಗೆ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ನೀಡಲಾಗಿರ್ತದೆ. ಸ್ನೇಹಿತರೆ, ನೀವು GK notes ನೋಡ್ಬೋದು, ಈ ರೀತಿ ಎಲ್ಲ ಇರ್ತದೆ. ಡೀಟೇಲ್ಸ್ ನೋಟ್ಸ್ ಇರ್ತದೆ, ಅದೇ ರೀತಿ ಶಾರ್ಟ್ಕಟ್ ನೋಟ್ಸ್ ಕೂಡ ಇರ್ತದೆ. ಅದ್ರ ಜೊತೆಗೆ ನಿಮಗೆ 1000 ಇಂಪಾರ್ಟೆಂಟ್ GK notes, important ಪ್ರಶ್ನೆಗಳು, ಅತಿ ಹೆಚ್ಚು ಬಾರಿ ಕೇಳಿದ ಪ್ರಶ್ನೆ ಕೂಡ ಕಳಿಸಲ್ಲ. ಸ್ನೇಹಿತರೆ, ಇವು ನಿಮಗೇನಾದ್ರೂ ಈ ನೋಟ್ಸ್ ಬೇಕಾಗಿತ್ತು ಕೆಳಗಡೆ ಕಾಣೋ ವಾಟ್ಸ್ಆಪ್ ನಂಬರ್ಗೆ ನಮ್ಮ ಚಾನಲ್ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದರೆ ಕೇವಲ 100 ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ಗಳನ್ನ ನೀಡಲಾಗ್ತದೆ. ಸ್ನೇಹಿತರೆ, ನಾವು ನಿಮಗೆ SSC MTSಗೆ ಸಂಬಂಧಿಸಿ ಸಂಪೂರ್ಣವಾದ ನೋಟ್ಸನ್ನು ಕೊಡಕತ್ತೀವಿ ಅತ್ಯಂತ ಕಡಿಮೆ ಬೆಲೆದಾಗ. ಕೇವಲ 100 ರೂಪಾಯಿದಲ್ಲಿ ನಿಮಗೆ ಎಲ್ಲ PDF ನೋಟ್ಸನ್ನು ಕಳಿಸಲಾಗ್ತದೆ. ಕೇವಲ ಇಲ್ಲಿ ನಿಮಗೆ GK ಅಷ್ಟೇ ಅಲ್ರಿ, GK, mathematics, reasoning ಮತ್ತು ಅದೇ ರೀತಿ ಕಂಪ್ಲೀಟ್ ಇಂಗ್ಲೀಷ್ ಗ್ರಾಮರ್ ಮತ್ತು old question paper, current affairs, exam ಮುಗಿಯೋವರೆಗೆ current affairs ಸೇರಿ ಕೇವಲ 100 ರೂಪಾಯಿಗೆ ನೀಡಲಾಗ್ತದೆ ರೀ. ಇದಕ್ಕಿಂತ ಕಡಿಮೆ ಬೆಲೆದಾಗ ಎಲ್ಲರೂ ನೋಟ್ಸ್ ಸಿಕ್ಕರೆ ಅಲ್ಲೇ ತಗೋರಿ. ಎಲ್ಲಿ ಸಿಗಲಿಲ್ಲಪ್ಪ ಅಂದ್ರೆ ಇಲ್ಲಿ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಹಾಕಿ ನೋಟ್ಸನ್ನು ಪಡೆದುಕೊಳ್ಳ್ರಿ. ಯಾಕಪ್ಪ ಅಂದರೆ ಇಲ್ಲಿ ಫಿಕ್ಸ್ ಕ್ವಶನ್ ಇರ್ತಾವೆ ರೀ, ಡೀಟೇಲ್ಸ್ ನೋಟ್ಸ್ ರೀ, ಪ್ಲಸ್ ನಿಮಗೆ ಶಾರ್ಟ್ಕಟ್ ನೋಟ್ಸು ಮತ್ತು ಅದೇ ರೀತಿ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಕೂಡ ಕಳಿಸಲಾಗ್ತದೆ. ಇಂಟ್ರೆಸ್ಟ್ ಇರೋರು ಮೆಸೇಜ್ ಮಾಡಿ ನೋಟ್ಸ್ ಪಡೆದುಕೊಳ್ಳ್ರಿ. ಏನು ಎಲ್ಲ ನೋಟ್ಸ್ ಸೇರಿ ಕೇವಲ 100 ರೂಪಾಯಿ ರೀ. ತಿಳಿತಲ್ಲ? ಇಂಟ್ರೆಸ್ಟ್ ಇರೋರು ಮೆಸೇಜ್ ಮಾಡಿರಿ.
ಸ್ನೇಹಿತರೆ, ಯಾರ್ಯಾರೆಲ್ಲ MTS ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅಪ್ಲಿಕೇಶನ್ ಹಾಕಿರಿ, ಇದು ಮೊದಲು ನೀವು ಇಂಪಾರ್ಟೆಂಟ್ ತಿಳಿದುಕೊಳ್ಳಬೇಕ್ರಿ. ಯಾಕಪ್ಪ ಅಂದ್ರೆ ಇಲ್ಲಿ ನಿಮ್ಮದು MTSಗೆ ಸಂಬಂಧಿಸಿದಂತೆ GK ಐತ್ರಿ, ಜನರಲ್ ಅವೇರ್ನೆಸ್ ಐತಿ. ಅದೇ ರೀತಿ ಮೆಥಮೆಟಿಕ್ಸ್ ಮೇಲೆ ಕ್ವಶನ್ ಬರ್ತಾವೆ, ರೀಸನಿಂಗ್ ಮೇಲೆ ಕ್ವಶನ್ ಬರ್ತಾವೆ, ಇಂಗ್ಲೀಷ್ ಗ್ರಾಮರ್ ಮೇಲೆ ಬರ್ತಾವೆ, ಮತ್ತು ಕರೆಂಟ್ ಅಫೇರ್ಸ್ ಮೇಲೆ ಕ್ವಶನ್ ಬರ್ತಾವೆ ರೀ. ಇದು ಎಲ್ಲರಿಗೂ ಗೊತ್ತೈತಿ. ಬಟ್ ಇಲ್ಲಿ ತಿಳ್ಕೊಬೇಕಾಗಿದ್ದು ನಿಮ್ದು ಮೇನ್ ಏನಪ್ಪ ಅಂದ್ರೆ MTSಗೆ ಓದಾಕತ್ತವ್ರಿಗೆ ನಿಮಗಿಲ್ಲಿ ಮೆಥಮೆಟಿಕ್ಸು ರೀಸನಿಂಗ್ ಜಸ್ಟ್ ಪಾಸ್ ಆದ್ರೆ ಸಾಕ್ರಿ. ನಿಮ್ಮದು ಸ್ಕೋರ್ ಏನಿದ್ರು ನೀವು GKಯಲ್ಲಿ ಮತ್ತು ಇಂಗ್ಲೀಷ್ ಗ್ರಾಮರಲ್ಲಿ ತೋರಿಸ್ಬೇಕ್ರಿ. ನೀವು ಇಲ್ಲಿ ಔಟ್ ಆಫ್ ಔಟ್ ಸ್ಕೋರ್ ಮಾಡಿದ್ರೆ ಇದ್ರೋಗ ಮಾಡ್ಬೇಕ್ರಿ. ಬರೀ ಮೆಥಮೆಟಿಕ್ಸ್ ರೀಸನಿಂಗ್ ಏನು ರೀ ಪಾಸಿಂಗ್ ಪ್ಯಾಕೇಜ್ ಅಂದ್ರೆ ಪಾಸ್ ಆದ್ರೆ ಸಾಕು. ಅಲ್ಲೇನು 40 ಪ್ರಶ್ನೆ ಇರ್ತಾವೆ, ಅದ್ರಾಗ ಕೇವಲ 10 ಪಾಸ್ ಆದ್ರೆ ಸಾಕ್ರಿ, 10 ಕರೆಕ್ಟ್ ಆದ್ರೆ ಸಾಕು, ಯಾವುದೇ ನೆಗೆಟಿವ್ ಇರಂಗಿಲ್ಲ ರೀ. 40ಕ್ಕೆ 40 ಹಾಕಿದ್ರು ಕೂಡ ಇಲ್ಲಿ 10 ಆರಾಮಾಗಿ ಬೀಳ್ತಾವೆ ರೀ ಮಾರ್ಕ್ಸ್. ಅದಕ್ಕಾಗಿ ನೀವು ಇಂಪಾರ್ಟೆಂಟಾಗಿ ಟೈಮ್ ಕೊಡಬೇಕಾಗಿದ್ದು ಎದಕ್ಕಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ನೀವು ಪ್ರತಿನಿತ್ಯ ಒಂದು 4 ಅವರ್ ಓದ್ತೀರಪ್ಪ ಅಂದ್ರೆ ಅದರಲ್ಲಿ 1 ಅವರ್ ಮಾತ್ರ ಮೆಥಮೆಟಿಕ್ಸ್ ರೀಸನಿಂಗ್ ಕೊಡ್ರಿ. ಉಳಿದ 3 ಅವರ್ ಏನೈತಲ್ಲ ನಿಮ್ದು ಏನಿದ್ರು ಇಲ್ಲಿ GKಗೆ ಮತ್ತು ಇಂಗ್ಲೀಷ್ ಗ್ರಾಮರ್ಗೆ. ಏಟ ಓದಿದ್ರಿ ನೀವು ದಿನಕ್ಕೆ ಒಂದೇ ತಾಸಾದರೂ ಓದ್ರಿ, ಪ್ರತಿನಿತ್ಯ ಪ್ರತಿಯೊಂದು ಟಾಪಿಕ್ಕನ್ನು ಕವರ್ ಮಾಡ್ಕೊರಿ. ಇವತ್ತು ಇದನ್ನು ಓದಾಕತ್ತೀನಪ್ಪ ಅಂದ್ರೆ GK ಓದಾಕತ್ತೀನ ಅಂದ್ರೆ ಬರೀ GK ಅಷ್ಟೇ ಓದ್ಕೋತ ಕುಂದ್ರೋದಲ್ಲ, ಇಂಗ್ಲೀಷ್ ಗ್ರಾಮರ್ ಓದಬೇಕು, ಮೆಥಮೆಟಿಕ್ಸ್ ಓದಬೇಕು, ರೀಸನಿಂಗ್ ಓದಬೇಕು. ಅದೇ ರೀತಿ ನಿಮ್ದು ಇಲ್ಲಿ ಕರೆಂಟ್ ಅಫೇರ್ಸು ಕೂಡ ಸ್ವಲ್ಪ ಆದರೂ ಓದಲೇಬೇಕು ರೀ. ಅಂದಾಗ ಮಾತ್ರ ನೀವು ಈ ಸಾರಿ 100% MTS ಎಕ್ಸಾಮನ್ನು crack ಮಾಡ್ತೀರಿ. ತಿಳಿತಲ್ಲ? ಇದು ನಿಮಗೆ ಬೆಸ್ಟ್ ರೀ. ಬೇಸಿಕ್ ನಾಲೆಜ್ ಇದು ಇರ್ಬೇಕು ರೀ ಮೇನ್ ಇಂಪಾರ್ಟೆಂಟಾಗಿ. ಏನೇನ ಓದಬೇಕು ಏನೇನ ಓದಬಾರ್ದು ಅನ್ನೋದು ಬೇಸಿಕ್ ನಾಲೆಜ್ ಇದ್ರೆ 100% ಸಕ್ಸಸ್ ಅನ್ನೋದು ಕಂಡೇ ಕಾಣ್ತೀರಿ. ತಿಳಿತಲ್ಲ? ಹಾಗಿದ್ದರೆ ಇಲ್ಲಿ ಮೇನ್ ಎಲ್ಲ ಏನು ಓದ್ಬೇಕಂತ ತಿಳಿತ್ರಿ. ಹಾಗಿದ್ರೆ ನಾವಿಲ್ಲಿ GKಯಲ್ಲಿ ಏನೇನೆಲ್ಲ ಓದ್ಬೇಕ್ರಿ, GKಯಲ್ಲಿ ಏನೇನೆಲ್ಲ ಪ್ರಶ್ನೆಗಳು ಬರ್ತಾವಂತ ಕೇಳಕತ್ತಿದ್ರಿ. ಸ್ನೇಹಿತರೆ, GKಯಲ್ಲಿ 3 ಟೈಪ್ ಇರ್ತೈತೆ ರೀ. ಸ್ಟ್ಯಾಟಿಕ್ GK ಅಂತ ಬರ್ತದ್ರಿ, ಅಂದರೆ ಇವು ಫಿಕ್ಸ್ ಇರ್ತಾವ್ರಿ, ಯಾವುದೇ ಕಾರಣಕ್ಕೂ ಜಾಸ್ತಿ ಚೇಂಜ್ ಆಗಲ್ಲ ರೀ. ಒಮ್ಮೆ ಆಯ್ತಪ್ಪ ಅಂದ್ರೆ ಮುಗೀತ್ರಿ, ಫಿಕ್ಸ್ ಪರ್ಮನೆಂಟ್ ಇರತ್ತಾವ್ರಿ. ಯಾವ ಥರಪ್ಪ ಅಂದ್ರೆ ನಮ್ಗೆ 1947 ಆಗಸ್ಟ್ 15 ಸ್ವಾತಂತ್ರ್ಯ ಸಿಕ್ತು, ಇದನ್ನ ಏನಾರ ಚೇಂಜ್ ಮಾಡಕ್ಕೆ ಬರ್ತೇನ್ರಿ? ಇಲ್ಲ, ಇದು ಸ್ಟ್ಯಾಟಿಕ್ GK ಒಳಗೆ ಬರ್ತದೆ ರೀ. ತಿಳಿತಲ್ಲ? ಇನ್ನು ಅದೇ ರೀತಿಯಲ್ಲಿ ಮತ್ತೆ ನಿಮಗೆ ಕರೆಂಟ್ ಅಫೇರ್ಸನ್ನು ಕೇಳ್ತಾರೆ. ಕರೆಂಟ್ ಅಫೇರ್ಸ್ ಕೂಡ GKಯಲ್ಲಿ ಮಿನಿಮಮ್ ಅಂದ್ರೆ ಒಂದು 2ರಿಂದ 3 ಕ್ವಶನ್ ಆದರೂ ಕೂಡ ಬಂದೇ ಬರ್ತಾವೆ ರೀ. ಕೆಲವೊಂದು ಸಾರಿ ಹೆಚ್ಚು ಬರ್ಬೋದು ರೀ. ಯಾಕಂದ್ರೆ ಇದು ಕರೆಂಟ್ ಅಫೇರ್ಸ್ ಒಮ್ಮೆ 5ರಿಂದ 6 ಬರ್ತಾವೆ, ಒಮ್ಮೊಮ್ಮೆ ಕಡಿಮೆ ಅಂದ್ರೆ 3 4, ಡಿಪೆಂಡ್ಸ್ ಅಪಾನ್ ನೀವು ಹೋಗಿದ್ದ ಶಿಫ್ಟ್ ಮೇಲೆ ಡಿಪೆಂಡ್ ಆಗಿ ಹೆಚ್ಚ ಕಡಿಮೆ ಹಾಕಿರ್ತಾವೆ ರೀ. ಇನ್ನು ನೆಕ್ಸ್ಟ್ ಟೋಟಲ್ GK. GK ಅಂದ್ರೆ ಇಲ್ಲಿ ನೀವು ಕೇವಲ GK ಅಂದ್ರೆ ಜನರಲ್ ನಾಲೆಜ್ ಅಷ್ಟೇ ಅಲ್ರಿ, ಅದರಲ್ಲಿ ಏನೇನೆಲ್ಲ ಬರ್ತಾವಪ್ಪ ಅಂದ್ರೆ ಇತಿಹಾಸ ಬರ್ತತ್ರಿ, ಭಾರತದ ಇತಿಹಾಸ, ಕರ್ನಾಟಕದ ಇತಿಹಾಸ ಕೂಡ ಓದಬೇಕು. ಇನ್ನು ಅದೇ ರೀತಿ ನಿಮಗೆ ಇಲ್ಲಿ ಭೂಗೋಳಶಾಸ್ತ್ರ ಬರ್ತದ, ಅದೇ ರೀತಿ ನಿಮಗೆ ಸಂವಿಧಾನ ಬರ್ತದ.
ಇದ್ರ ಜೊತೆಗೆ ಜನರಲ್ ಸೈನ್ಸ್ ಕೂಡ ಬರ್ತದೆ ರೀ. ಸಾಮಾನ್ಯ ವಿಜ್ಞಾನ ಕೂಡ GK ಒಳಗೆ ಬರ್ತದೆ. ತಿಳಿತಲ್ಲ? ಇದನ್ನೆಲ್ಲ ಕೂಡ ಓದ್ಬೇಕ್ರಿ. ಅದರಲ್ಲೂ ಇಂಪಾರ್ಟೆಂಟ್ ಟಾಪಿಕ್ ರೀ. ಏನನ್ನ ಜಾಸ್ತಿ ಓದ್ಬೇಕು, ಯಾವುದಕ್ಕೆ ನಾವು ಜಾಸ್ತಿ ಒತ್ತು ಕೊಡಬಾರ್ದು. ಸ್ನೇಹಿತರೆ, ಇಲ್ಲಿ ನೀವು ನೋಡ್ರಿ, ಯಾರೇ ಓದಕತ್ತೀರಿ, ಬರೀ ಕೇವಲ ಕ್ವಶನ್ ವಿತ್ ಆನ್ಸರ್ ಓದಕ್ಕೆ ಹೋಗ್ಬೇಡ್ರಿ. ನೀವು ಯಾವುದೇ ಸಬ್ಜೆಕ್ಟ್ ಓದ್ರಿ, ಕ್ವಶನ್ ವಿತ್ ಆನ್ಸರ್ ಓದಕ್ಕೆ ಹೋಗ್ಬೇಡ್ರಿ. ಕ್ವಶನ್ ವಿತ್ ಆನ್ಸರ್ ಯಾವಾಗ ಓದ್ಬೇಕಂದ್ರೆ ಎಕ್ಸಾಮ್ ಸಮೀಪ ಬಂದಾಗ ಓದ್ಬೇಕ್ರಿ. ಮೊದಲು ನೀವು ಓದಬೇಕಾಗಿದ್ದು ಡೀಟೇಲ್ಸ್ ನೋಟ್ಸ್ ರೀ. ಡೀಟೇಲ್ ಆಗಿ ತಿಳ್ಕೊಬೇಕ್ರಿ. ಆಮೇಲೆ ನೀವು ಕ್ವಶನ್ ವಿತ್ ಆನ್ಸರ್ ಓದ್ಬೇಕ್ರಿ. ನಾವು ಅದಕ್ಕಾಗಿ ಬೆಸ್ಟ್ ಬುಕ್ ನಾವು ರೆಫರ್ ಏನು ಮಾಡಕತ್ತೀವಪ್ಪ ಅಂದ್ರೆ ಡೀಟೇಲ್ಸ್ ನೋಟ್ಸ್ ಕೊಟ್ಟಿವ್ರಿ. ಮೊದಲಿಗೆ ನಿಮ್ಮ ಕೋಚಿಂಗ್ದಾಗ ಹೋದಾಗ ಏನೆಲ್ಲ ನೋಟ್ಸ್ ಬರ್ಸ್ತಾರಲ್ಲ, ಅದೇ ರೀತಿ ಅಕ್ಯುರೇಟ್ ಡೀಟೇಲ್ಸ್ ನೋಟ್ಸ್ ಐತ್ರಿ. ಆಮೇಲೆ ನಿಮಗೆ ಲಾಸ್ಟ್ ಎಕ್ಸಾಮ್ ಮೂಮೆಂಟಲ್ಲಿ ಬಂದಾಗ ಅಂದ್ರೆ ಶಾರ್ಟ್ಕಟ್ ವೇ ನೋಟ್ಸ್ ಅದನ್ನು ಕೂಡ ಪ್ರೊವೈಡ್ ಮಾಡ್ತೀವಿ ರೀ. ಅಂದ್ರೆ ಕೇವಲ 100 ರೂಪಾಯಿ ಕೊಟ್ಟರೆ ನಾವು ನಿಮಗೆ ಇಲ್ಲಿ ಡೀಟೇಲ್ಸ್ ನೋಟ್ಸ್ ಕಳಿಸ್ತೀವಿ, ಶಾರ್ಟ್ಕಟ್ ನೋಟ್ಸು, ಮತ್ತು ಲಾಸ್ಟ್ ಮೂಮೆಂಟಲ್ಲಿ ಓದ್ಬೇಕಾದ್ರೆ ಕ್ವಶನ್ ವಿತ್ ಆನ್ಸರ್ ಇದನ್ನೆಲ್ಲ ಕಳಿಸ್ತೀವಿ. ಅದಕ್ಕಾಗಿ ನೋಟ್ಸು ಬೆಸ್ಟ್ ಚಲೋ ಇರುತ್ತೆ. ನಮ್ಮ ಕಡೆ ಅಂದ್ರೆ ನೋಟ್ಸ್ ತೊಗೊರಿರ್ತಾ, ಬೇರೆದಾರ ಕಡೆ ಏನಾದ್ರು ತೊಗೊಂಡ್ರು ಕೂಡ ನೀವು ಇಲ್ಲಿ ಡೀಟೇಲ್ಸ್ ನೋಟ್ಸನ್ನು ಕಡ್ಡಾಯವಾಗಿ ಓದ್ರಿ. ತಿಳಿತಲ್ಲ? ಡೀಟೇಲ್ಸ್ ನೋಟ್ಸು ಫಿಕ್ಸ್ ಓದ್ರಿ ಅಂದ್ರೆ ಮಾತ್ರ ನಿಮ್ಗೆ ಅಂಡರ್ಸ್ಟ್ಯಾಂಡ್ ಆಗ್ತದೆ. ಅದರಲ್ಲಿ ಏನೇ ಕೇಳಿದ್ರು ಕೂಡ ಗೊತ್ತಾಗ್ತದೆ. ಒಮ್ಮೊಮ್ಮೆ ಹಿಂದಿನ ಮುಂದೆ ಮುಂದಿನ ಹಿಂದೆ ಮಾಡಿ ಕೂಡ ಕೇಳ್ತಾರ. ಓಕೆ, ತಿಳಿತಲ್ಲ ಸ್ನೇಹಿತರೆ? ಇಲ್ಲಿ ಮೇನ್ ಇಂಪಾರ್ಟೆಂಟಾಗಿ MTS ಮತ್ತು SSC GD ಆಗಿರ್ಬೋದು, CHSL ಆಗಿರ್ಬೋದು, ಆಲ್ಮೋಸ್ಟ್ ಎಲ್ಲ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಗೆ ಏನು ಓದಕತ್ತಿರಲ್ಲ, ಜಾಸ್ತಿ ನೀವು ಒತ್ತು ಸ್ಟ್ಯಾಟಿಕ್ GKಗೆ ಕೊಡ್ಬೇಕ್ರಿ. ಸ್ಟ್ಯಾಟಿಕ್ GK ಒಳಗೆ ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಯಾವುದಪ್ಪ ಅಂದ್ರೆ ಇದು ಫಿಕ್ಸ್ ರೀ. ಬೇಕಾದ ಕ್ವಶನ್ ಪೇಪರ್ ತೆಗೆದು ನೋಡ್ರಿ, MTS ತೆಗೀರಿ, CHSL ತೆಗೀರಿ, SSC GD ತೆಗೀರಿ, ಪ್ರತಿಯೊಂದು ಕ್ವಶನ್ ಪೇಪರ್ದಲ್ಲಿ ಮೇನ್ ಆಗಿ ಬರೋದು ಹಬ್ಬಗಳು ರೀ. ಹಬ್ಬಗಳ ಮೇಲೆ ಫಿಕ್ಸ್ ಕ್ವಶನ್ 3ರಿಂದ 2, 3, 4 ಫಿಕ್ಸ್ ಕ್ವಶನ್ ಇದ್ದೇ ಇರ್ತಾವೆ ರೀ. ಪ್ರತಿಯೊಂದು ಎಕ್ಸಾಮಲ್ಲಿ ನೋಡ್ರಿ, ಫಿಕ್ಸ್ ಕ್ವಶನ್ ಬರೋದು ಹಬ್ಬಗಳ ಮೇಲೆ ಫಿಕ್ಸ್ ಕ್ವಶನ್ ಬರ್ತಾವೆ ರೀ. ಇದು ನಿಮ್ಮದು ಸ್ಟ್ಯಾಟಿಕ್ GKಯಲ್ಲಿ ಬರ್ತದ. ಇನ್ನು ನೆಕ್ಸ್ಟ್ ಹಬ್ಬಗಳು ಬಿಟ್ಟರೆ ಅದಕ್ಕಿಂತ ಕಡಿಮೆ ಬರೋದು ಎದ್ರೊಳಗಪ್ಪ ಅಂದ್ರೆ ಸಂಗೀತಗಾರರಂತ ಇರ್ತಾವೆ ರೀ. ಸಂಗೀತ ವಾದ್ಯಗಳು ಅಂತ ಇರ್ತಾವೆ. ಅದನ್ನು ಯಾರ್ಯಾರು ನುಡಿಸ್ತಿದ್ರು, ಅದು ಯಾವಾಗ ಅವ್ರಿಗೆ ಪ್ರಶಸ್ತಿಗಳು ಬಂದು ಅಂತ ಕೂಡ ಕೇಳ್ತಿರ್ತಾರೆ. ಇದ್ರ ಮೇಲೆ ಕೂಡ ಹೆಚ್ಚಿನ ಪ್ರಶ್ನೆಗಳು ಬರ್ತಿರ್ತಾವೆ ರೀ. ಏನ ಮಿಸ್ ಮಾಡಿದ್ರು ಹಬ್ಬಗಳನ್ನ ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಓದು ಮುಂದೆ ನೆನಪಿಟ್ಕೋರಿ, ಫಿಕ್ಸ್ ಹಬ್ಬದ ಕ್ವಶನ್ ಬರ್ತಾವು, ಮೌಂಟೇನ್ ಮೇಲೆ ಬರ್ತಾವ್ರಿ. ಯಾವ ಶಿಖರ ದೊಡ್ಡದು, ಯಾವ ಶಿಖರ ಸಾಂದು ಅಂತೇಳಿ ಬರ್ತಿರ್ತಾವೆ, ಅವನು ಫಿಕ್ಸ್ ಓದ್ರಿ. ಅವದ್ರಲ್ಲಿ ಮೇಲೆ ಅದೇ ರೀತಿ ಗಡಿ ರೇಖೆ ಮೇಲೆ ಬರ್ತಿರ್ತಾವೆ. ಇವು ಸ್ಟ್ಯಾಟಿಕ್ GK ಏನೈತಲ್ರಿ, ಸ್ಟ್ಯಾಟಿಕ್ GK ಒಳಗೆ ಫಿಕ್ಸ್ ಕ್ವಶನ್ ರೀ. ಜಾಸ್ತಿ ಕ್ವಶನ್ ಬರೋದ ಸ್ಟ್ಯಾಟಿಕ್ GK ಒಳಗೆ ರೀ. GKದಂತ ಏನು ಸಿಲೆಬಸ್ ಏನು ಕೊಟ್ಟಿರ್ತಲ್ಲ, ಅದರಲ್ಲಿ ನಿಮ್ಗೆ ಬರೋದ ಸ್ಟ್ಯಾಟಿಕ್ GK ಒಳಗೆ ಜಾಸ್ತಿ ಕ್ವಶನ್ ಬರ್ತಾವೆ ರೀ. ನೆಕ್ಸ್ಟ್ ಅದನ್ನು ಬಿಟ್ಟರೆ ಎದ್ರೋ ಬರ್ತಾವ ಅಂತ ಕೇಳಕತ್ತೀರಿ, ಇತಿಹಾಸದ ಮೇಲೆ ಬರ್ತಾವೆ ರೀ. ಇತಿಹಾಸದಲ್ಲೂ ಅದರಲ್ಲೂ ಕೂಡ ಆಧುನಿಕ ಇತಿಹಾಸದ ಮೇಲೆ ಹೆಚ್ಚಿನ ಪ್ರಶ್ನೆಗಳು ಬರ್ತಾವೆ ರೀ.
ಇವು ಚಳವಳಿಗಳಂತ ಏನಾಗ್ಯಾವಲ್ರಿ, ಈ ಚಳವಳಿ ಮೇಲೆ ಸಾಕಷ್ಟು ಪ್ರಶ್ನೆಗಳು ಬರ್ತಾವ್ರಿ, ಅಧಿವೇಶನದ ಮೇಲೆ ಬರ್ತಿರ್ತಾವೆ. ಅದಕ್ಕಾಗಿ ಇವನು ಕೂಡ ಮಿಸ್ ಮಾಡದೆ ಓದ್ರಿ. ನೀವಿಲ್ಲಿ ಮಧ್ಯಕಾಲೀನ ಇತಿಹಾಸ ಮತ್ತು ಪ್ರಾಚೀನ ಇತಿಹಾಸ ಸ್ವಲ್ಪ ಓದ್ರಿ, ಬಟ್ ಇಲ್ಲಿ ನೀವು ಆಧುನಿಕ ಇತಿಹಾಸ ಏನೈತಲ್ಲ ಫಿಕ್ಸ್ ಓದಬೇಕ್ರಿ. ಇಲ್ಲಿ ಪ್ರಾಚೀನ ಇತಿಹಾಸದಲ್ಲಿ ಒಂದು ಕ್ವಶನ್ ಬಂದ್ರೆ ಇಲ್ಲಿ ಆಧುನಿಕ ಇತಿಹಾಸದಲ್ಲಿ ಎರಡು ರೀತಿ ಕ್ವಶನ್ ಬರ್ತಿರ್ತಾವೆ. ಅದಕ್ಕಾಗಿ ನಿಮಗಿನ್ನ ಡೀಟೇಲ್ಸ್ ನೋಟ್ಸ್ ಓದಿದಾಗ ಮಾತ್ರ ಇದೆಲ್ಲ ಅಂಡರ್ಸ್ಟ್ಯಾಂಡ್ ಆಗ್ತದೆ. ಯಾವುದೇ ಒಂದು ಬುಕ್ ಅವಲ್ರಿ, ನೀವು ಪೊಲೀಸ್ ಕೋಚಿಂಗ್ ಹೋಗಿದ್ರಂದ್ರೆ ಅಲ್ಲಿ ಎಲ್ಲ ನೋಟ್ಸ್ ಬರ್ಸಿರ್ತಾರೆ, ಅದನ್ನು ಬುಕ್ಸ್ ಓದ್ರಿ, ನಿಮಗೆ GK cover ಆಗಿಬಿಡ್ತದ. ತಿಳಿತಲ್ಲ? ಇಲ್ಲಪ್ಪ ಇವ್ನು ಯಾವನೂ ಓದೋಕ್ಕಾಗಲ್ಲ ಅಂದ್ರೆ 6 to 10 ಓದ್ರಿ. 6 to 10 ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ಪುಸ್ತಕ ಓದ್ರಿ, ನಿಮ್ಮದು ಇದು 10th level exam ರೀ, ಆರಾಮಾಗಿ ಎಲ್ಲ ಕವರ್ ಆಗಿಬಿಡ್ತದ. ಈ ಥರ GK ಭಾಳ ಇಂಪಾರ್ಟೆಂಟ್ ರೀ. ಅದರಲ್ಲೂ 75 ಮಾರ್ಕ್ಸ್ ಏನಿದೆಯಲ್ಲ GKದಲ್ಲಿ ನೀವು ಕಡಿಮೆ ಅಂದರೂ ಕೂಡ 65+ ಆದರೂ ಕೂಡ ಸ್ಕೋರ್ ಮಾಡ್ಬೇಕು ರೀ. ಇಲ್ಲಿ 25 ಪ್ರಶ್ನೆ ರೀ, ಇಂಟು 1 ಮಾರ್ಕ್ಸ್ ಅಲ್ರಿ, ಇದು 3 ಮಾರ್ಕ್ಸ್ ಇರ್ತದ. ಪ್ರತಿ ಪ್ರಶ್ನೆಗೂ ಕೂಡ 3 ಮಾರ್ಕ್ಸ್. ನೀವು ಹತ್ರ ಹತ್ರ ಇಲ್ಲಿ 70ವರೆಗೂ ಸ್ಕೋರ್ ಏನಾದರೂ ಮಾಡಿದ್ರಂದ್ರೆ ಇಂಗ್ಲೀಷ್ ಗ್ರಾಮರ್ ವೀಕ್ ಇದ್ದರೂ ಕೂಡ ಒಂದು 50 ಸ್ಕೋರ್ ಮಾಡಿದ್ರು ಸಾಕ್ರಿ. 70 + 50 ನಿಮ್ಮದು ಸ್ಕೋರ್ ಇಲ್ಲಿ ಪಾಸಿಂಗ್ ಸ್ಕೋರ್ ಆತಂದ್ರೆ ಸೆಲೆಕ್ಷನ್ ಸ್ಕೋರ ಬಂತ್ರಿ, 120 ಬಂದ್ಬಿಡ್ತ್ರಿ. ಇಲ್ಲಿ ಮೇನ್ ಬೇಕಾಗಿರೋದು ನಿಮ್ಗೆ 120+ ಸ್ಕೋರ್ ಆದರೂ ಬೇಕೇ ಬೇಕ್ರಿ ಸೆಲೆಕ್ಷನ್ ಆಗ್ಬೇಕಂದ್ರೆ. ತಿಳಿತಲ್ಲ? ಲಾಸ್ಟ್ ಟೈಮ್ ಕೂಡ 120 + 125 ಡಿಪೆಂಡ್ಸ್ ಅಪಾನ್ ಇಲ್ಲಿ ವರ್ಗಗಳ ಮೇಲೆ ಹೆಚ್ಚ ಕಡಿಮೆ ಆಗಿತ್ತು. ಬಟ್ ಈ ಸಾರಿ ಕೂಡ ನೀವು ಸೆಲೆಕ್ಷನ್ ಆಗ್ಬೇಕಪ್ಪ ಅಂದ್ರೆ 120 ಇಲ್ಲಾಂದ್ರೆ 125+ ಸ್ಕೋರ್ ಆದ್ರೆ ಮಾತ್ರ ನೀವು ಇಲ್ಲಿ ಸೆಲೆಕ್ಷನ್ ಆಗ್ತೀರಿ. ಕಾಂಪಿಟೇಷನ್ ಜಾಸ್ತಿ ಐತ್ರಿ, ಯಾಕಂದ್ರೆ ಸ್ಟೇಟ್ ಗೌರ್ಮೆಂಟ್ದಾಗ ಯಾವುದೇ ಹುದ್ದೆ ಕರೆಯಾಕತ್ತಿಲ್ಲ ರೀ. ಅದರಲ್ಲೂ ನಮ್ಮ ಕರ್ನಾಟಕ ಅಭ್ಯರ್ಥಿಗಳಿಗೆ ಇಲ್ಲಿ ಸ್ಟೇಟು ಇಲ್ಲ ಸೆಂಟ್ರು ಇಲ್ಲ, ಈ ರೀತಿ ಆಗಾಕತ್ತೈತಿ. ಅದಕ್ಕಾಗಿ ಇಲ್ಲಿ ಕಾಂಪಿಟೇಷನ್ ಜಾಸ್ತಿ ಐತಿ. ನೀವು ಯಾವ ರೀತಿ ಸ್ಟಡಿ ಮಾಡ್ತೀರಿ ನೋಡ್ರಿ, ಆ ರೀತಿ ನಿಮಗೆ ಜಾಬ್ಗಳು ಸಿಗ್ತಾವ್ರಿ. ಇಲ್ಲಿ ಬೆಸ್ಟ್ ಈ ಸಾರಿ ಏನೈತೆ ನೋಡ್ರಿ, ಇಲ್ಲಿ ನೋಡ್ರಿ SSC MTS ಕರೆದಾರ್ರಿ. ಈಗ RRB group D ಐತ್ರಿ, CHSL ಐತಿ, NTPC ಐತಿ, ಮತ್ತು ಟೆಕ್ನಿಷಿಯನ್ ಪೋಸ್ಟ್ ಐತ್ರಿ RRB ಒಳಗೆ. ನೆಕ್ಸ್ಟ್ BSF ಕರೆದಾರ್ರಿ. ಇಷ್ಟು ಜಾಬ್ದಾಗ ಒಂದಾದ್ರೂ ಆಗಂಗಿಲ್ಲನ್ರಿ. CHSL ಕರೀತಾರೆ ಹಂಗೆ. ನೀವು ಬರೀ 10th pass ಆದರೂ ಕೂಡ ಇವೆಲ್ಲ ಆಲ್ಮೋಸ್ಟ್ ಎಲ್ಲ ಸಿಗ್ತಾವ್ರಿ ನಿಮ್ಗೆ ಜಾಬ್. GDನೂ ಸಿಗ್ತೈತಿ. ಹೊಳ್ಳಿ ನಿಮಗೆ RRB group D 10th ಮೇಲೆ, MTS 10th ಮೇಲೆ, CHSL PUC ಮ್ಯಾಗ ಐತ್ರಿ. ಆಲ್ಮೋಸ್ಟ್ ಎಲ್ಲ 10th ಮೇಲೆ ಏನದಲ್ಲ ಒಟ್ಟುದಕ್ಕೂ ಫೈಟ್ ಮಾಡಿರಿ. ಮತ್ತೀಗ BSF ಅಂತ ಕರೆದಾರೆ, BSF ಕೂಡ 10th ಮ್ಯಾಗ ಐತಿ. ಸಿಲೆಬಸ್ ಇದೇ ಇರ್ತೈತಿ ರೀ BSFಗೆ, ಬಟ್ ಅದು ಎಕ್ಸಾಮ್ ಮಾತ್ರ ಇಂಗ್ಲೀಷ್ನ್ಯಾಗ ಇರ್ತೈತಿ. ಒಂದು ಸಾರಿ ನೀವೇನಾದರೂ ಕಂಪ್ಲೀಟಾಗಿ ಮ್ಯಾಥಮೆಟಿಕ್ಸ್, ರೀಸನಿಂಗು, GKನ ಕವರ್ ಮಾಡ್ಕೊಂಡ್ರಿ, ಅದೇ ರೀತಿ ಇಂಗ್ಲೀಷ್ ಗ್ರಾಮರ್ನ ಕವರ್ ಮಾಡ್ಕೊಂಡ್ರಂದ್ರೆ SSC ಒಳಗೆ ಏನು ನಡೆಸ್ತಾರಲ್ರಿ ಎಕ್ಸಾಮ, ಎಲ್ಲ ಎಕ್ಸಾಮ್ ಕ್ಲಿಯರ್ ಮಾಡ್ತಾರೆ. ಇಂಗ್ಲೀಷ್ ಗ್ರಾಮರ್ ನಿಮ್ಗೆ SSC ಒಳಗೆ ಜಾಸ್ತಿ ಬರ್ತದೆ ರೀ, ಉಳ್ಕೆದ ಎಕ್ಸಾಮ್ಗೆ ಬರಂಗಿಲ್ಲ. ಬಟ್ SSC exam authority ಏನು ನಡೆಸ್ತದಲ್ಲ ಅಲ್ಲಿ ಮಾತ್ರ ನಿಮಗೆ ಇದು ಇಂಗ್ಲೀಷ್ ಗ್ರಾಮರ್ ಅನ್ನೋದು ಬರ್ತದೆ ರೀ, ಉಳಿದ ಕಡೆ ನಿಮಗೆ ಬರಂಗಿಲ್ಲ. ಸೊ ಅದಕ್ಕಾಗಿ ನಾವು ಏನೇನೆಲ್ಲ ಈ ಟಾಪಿಕ್ಕನ್ನು ಹೇಳಿದ್ವಿ ನೋಡಿರಿ, ಪ್ರತಿಯೊಬ್ಬರು ಕೂಡ ತಪ್ಪದೆ ಸ್ಟಡಿ ಮಾಡಿರಿ.
ಇನ್ನು ಕೇಳ್ತೀರಿ ನಮ್ದು GK ಅಂದ್ರೆ ಇಷ್ಟ ಓದ್ತೀವಿ. ಇಲ್ಲಿ ನೋಡ್ರಿ, ಇಲ್ಲಿ ಇತಿಹಾಸನೂ ಓದಬೇಕಾ, ಇಲ್ಲಿ ನೀವು ಜನರಲ್ ಸೈನ್ಸು ಓದಬೇಕಾ, ಭೂಗೋಳಶಾಸ್ತ್ರ ಓದಬೇಕು, ಅದೇ ರೀತಿ ನೀವು ಸಂವಿಧಾನ ಕೂಡ ಓದ್ಬೇಕು ರೀ. GKದೊಳಗೆ ಜನರಲ್ ಸೈನ್ಸ್ ಬಂತು, ಇನ್ನು ಸ್ಟ್ಯಾಟಿಕ್ GK ಬಂತು. ಇವೆಲ್ಲ ನಿಮ್ಮದು GKಗೆ ಸಂಬಂಧಿಸಿದಂತೆ ಟಾಪಿಕ್ಗಳಾಗಿರ್ತಾವೆ. ಅದರಲ್ಲೂ ಸ್ಟ್ಯಾಟಿಕ್ GK ಹೆಚ್ಚಿನ ಒತ್ತು ಕೊಡ್ರಿ. ಓಕೆ, ತಿಳಿತಲ್ಲ? ಸಂವಿಧಾನಕ್ಕೂ ಕೂಡ ಪ್ರಶ್ನೆಗಳು ಬರ್ತಿರ್ತಾವೆ. ಸಂವಿಧಾನದಲ್ಲಿ ಏನಿರ್ತದಪ್ಪ, ಕೇವಲ 1 2 ಬಂದ್ರೆ ಇಲ್ಲಿ ನಿಮ್ಮ ಸ್ಟ್ಯಾಟಿಕ್ GK 5 6 ಬರ್ತಿರ್ತಾವೆ. ಅದಕ್ಕಾಗಿ ಹೆಚ್ಚು ಹೆಚ್ಚು ನಿಮ್ಮ ಟೈಮ್ ಎದಕ್ಕಿರ್ಬೇಕು, ಸ್ಟ್ಯಾಟಿಕ್ GKಗೆ ಇರಬೇಕು. ಮತ್ತು ಅದೇ ರೀತಿ ಆಧುನಿಕ ಇತಿಹಾಸಕ್ಕೆ ಸ್ವಲ್ಪ ಹೆಚ್ಚಿನ ಒತ್ತು ಕೊಡ್ರಿ. ಮೊದಲು ಎಲ್ಲ ಕೂಡ ಒಂದು ಸಾರಿ ಓದ್ಕೋರಿ, ಒಂದು ಅಥವಾ ಎರಡು ಟೈಮ್ ಓದ್ಕೋರಿ. ಆಲ್ರೆಡಿ ಓದಿದ್ರಪ್ಪ ಅಂದ್ರೆ ಇನ್ನೊಮ್ಮೆ ರಿವಿಷನ್ ಮಾಡ್ಕೋರಿ. ಎಷ್ಟು ರಿವಿಷನ್ ಮಾಡ್ಕೋತೀರಿ ಅಷ್ಟು ಮೈಂಡಲ್ಲಿ ಫಿಕ್ಸ್ ಆಕವ್ರಿ. ರಿವಿಷನ್ ಮಾಡ್ಕೊಲಿಕ್ಕಂದ್ರೆ ಮೈಂಡಲ್ಲಿ ಇರಂಗಿಲ್ಲ. ನೀವು ಎಲ್ಲೇ ಓದಿನಪ್ಪ ಇದನ್ನು ಅಂತ ಹೇಳಿ ಕ್ವಶನ್ ತಪ್ಪ ಆನ್ಸರ್ ರಾಂಗ್ ಆಗಿ ಬಂದುಬಿಡ್ತೀರಿ ತಿತ್ತಲ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ನಾವು ಏನು ಈ ಇನ್ಸ್ಟ್ರಕ್ಷನ್ ಏನು ಹೇಳಿವಲ್ಲ, ಈ ಟಾಪಿಕ್ಗಳನ್ನ ಮಿಸ್ ಮಾಡದೆ ಓದ್ರಿ. ಟೈಮ್ ಸಿಕ್ತಂದ್ರೆ ಎಲ್ಲ ಟಾಪಿಕ್ನು ಓದ್ರಿ, ಟೈಮ್ ಸಿಗಲಿಲ್ಲಪ್ಪ ಅಂದ್ರೆ ಈ ಹೇಳಿದ ಟಾಪಿಕ್ ಆದರೂ ಕೂಡ ಓದಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.